ಜಾತಿ ಮತ ಭೇದವಿಲ್ಲದೆ ಸರ್ವರಿಂದಲೂ ಗೌರವಿಸಲ್ಪಡುವ ಹಲವಾರು ರೋಗಿಗಳಿಗೆ ಪರಿಹಾರವನ್ನ ಬಯಸಿ ಭಕ್ತ ಜನರು ಬರ್ತಿರುವ ಪುಣ್ಯಸ್ಥಳ ಈಶ್ವರಮಂಗಲ ಜಮಾ ಮಸ್ಜಿದ್ ಅಂಗಣದಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಬಹುಂ ವಲಿಯುಲ್ಲಾಹ್ ಮಧೂರ್ ಅವರ ಹೆಸರಿನಲ್ಲಿ ಆಚರಿಸಿಕೊಂಡು ಬರುವ ಮಕಂ ಈಶ್ವರಮಂಗಲ ಮಕಂ ಉರುಸು ಮತ್ತು 7 ದಿನದ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ಜನವರಿ 10ರಿಂದ 16ರ ತನಕ ಈಶ್ವರಮಂಗಲ ಯಾಸಿನ್ ಮತ್ತು ತಂಗಲ್ ನಗರದಲ್ಲಿ ಜರುಗಲಿದೆ ಎಂದು ಉರುಸ್ ಸಮಿತಿ ಗೌರವಾಧ್ಯಕ್ಷ ಅಬ್ದುಲ್ ರಹಿಮಾನ್ ಅಜ್ಜಿ ಮೆನಾಲ ಮತ್ತು ಜಮಾಅತ್ ಕಮಿಟಿ ಮಾಜಿ ಅಧ್ಯಕ್ಷ ಅಬ್ದುಲ್ ಸಲಾಂ ಅಜ್ಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿ ಕೋಶಾಧಿಕಾರಿ ಇವಿ ಮೊಹಮ್ಮದ್ ಕುಂಞಿ, ಪ್ರಧಾನ ಕಾರ್ಯದರ್ಶಿ ಮುಸ್ತಫಾ ಮಿನಿ, ಜಮಾಅತ್ ಕಮಿಟಿ ಕಾರ್ಯದರ್ಶಿ ಇಚ್ಚಾ ಖಾದರ್ ಉಪಸ್ಥಿತರಿದ್ದರು.
ಬರುವಂತಹ ಪದ್ಧತಿ. ಈ ವರ್ಷ ಜನವರಿ 10ರಿಂದ ಜನವರಿ 16ರ ತನಕ 7 ದಿನ ರಾತ್ರಿಗಳಲ್ಲಿ ಉರುಸ್ ಕಾರ್ಯಕ್ರಮ ನಡೆಯಲಿದೆ. ಪ್ರಥಮ ದಿನ ಜನವರಿ 10ನೇ ತಾರೀಕಿನಂದು ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣ ನಡೆಯಲಿದೆ. ನಮ್ಮ ಜಮಾಯತಿನ ಖತೀಬರಾದಂತಹ ಬಹುಮಾನ್ಯರಾದ ಅಸಯ್ಯದ್ ಜಲಾಲುದ್ದೀನ್ ಅಲ್ ಬುಖಾರಿ ತಂಗಳ್ ಕುನ್ನಂಗುಯಿರವರು ನಮ್ಮ ಖತೀಬರು ಕೂಡ, ಅವರು ಧ್ವಜಾರೋಹಣಕ್ಕೆ ನೇತೃತ್ವ ನೀಡಲಿದ್ದಾರೆ. ಊರಿನ ಎಲ್ಲರೂ, ಜಮಾಯತಿನ ಎಲ್ಲ ಪ್ರಮುಖರು ಕೂಡ ಉಪಸ್ಥಿತರಲ್ಲಿ ಇರಲಿದ್ದಾರೆ. ಅದೇ ದಿನ ರಾತ್ರಿ ಧಾರ್ಮಿಕ ಮತ ಪ್ರವಚನದ ಉದ್ಘಾಟನಾ ಸಮಾರಂಭ ನಮ್ಮ ಜಮಾಯತಿನ ನಮ್ಮ ಆ ಒಂದು ಪರಿಸರದ ಆ ಏನು ನಗರಕ್ಕೆ ಹೆಸರಿಡಲಾಗಿದೆ ಯಾಸೀನ್ ಮುತ್ತು ತಂಗಳ್ ನಗರ ಎಂಬ ಅವರ ಸುಪುತ್ರರು ಯಾಸೀನ್ ಮುತ್ತುಕೋಯ ತಂಗಳ್ ರಾಮಂದಲಿ ಅವರು ನಮ್ಮ ಈಶ್ವರಮಂಗಲದ ಆ ಅಭಿವೃದ್ಧಿಗಾಗಿ ಅಲ್ಲಿ ಬಹಳಷ್ಟು ಶ್ರಮಿಸಿದವರು ಮತ್ತು ನಮ್ಮ ಮಾರ್ಗದರ್ಶಕರು ಕೂಡ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರ. ಅವರ ಮಗ ಸೈಯದ್ ಮೊಹಮ್ಮದ್ ಕೋಯ ತಂಗಳ್ ರಾಮಂದಲಿರವರು ಈ ಒಂದು ಉರುಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದೇ ದಿನ ರಾತ್ರಿ NPM Jalaluddin ತಂಗಳರವರು ಮುಖ್ಯ ಭಾಷಣ ಮಾಡಲಿದ್ದಾರೆ. ಎರಡನೇ ದಿವಸವಾದ ಜನವರಿ 11ರಂದು ಶನಿವಾರ ಅಸ್ತಮಿಸಿದ ಭಾನುವಾರ ರಾತ್ರಿ ಬಹು ಇಬ್ರಾಹಿಂ ಸಕಾಫಿ ತಾತೂರ್ ಎಂಬವರು ವಾಗ್ಮಿಯವರು, ಅವರು ಕೂಡ ಎರಡನೇ ದಿವಸ ಧಾರ್ಮಿಕ ಮತ ಪ್ರವಚನವನ್ನು ನೀಡಲಿದ್ದಾರೆ. ಮೂರನೇ ದಿವಸ ಜನವರಿ 13ರಂದು ಸೋಮವಾರ ಅಸ್ತಮಿಸಿದ ಮಂಗಳವಾರ ರಾತ್ರಿ ಖ್ಯಾತ ಭಾಷಣಗಾರ ನವಾಜ್ ಮನ್ನಾನಿ ಪನವೂರವರು ಆಗಮಿಸಿ ಪ್ರೌಢೋಜ್ವಲವಾದ ಪ್ರಭಾಷಣವನ್ನು ನೀಡಲಿದ್ದಾರೆ. ಮೂರನೇ ದಿವಸ ನಾಲ್ಕನೇ ದಿವಸ ಜನವರಿ 14ರಂದು ಮಂಗಳವಾರ ಅಸ್ತಮಿಸಿದ ಬುಧವಾರ ರಾತ್ರಿ ಪ್ರಖ್ಯಾತ ವಾಗ್ಮಿ, ದೇಶ ವಿದೇಶಗಳಲ್ಲಿ ಹೆಸರು ಗಳಿಸಿರುವಂತಹ ಪೇರೋಡ್ ಮೊಹಮ್ಮದ್ ಅಜರಿರವರು ಅಂದು ಆಗಮಿಸಿ ಧಾರ್ಮಿಕ ಪ್ರವಚನವನ್ನು ನೀಡಲಿದ್ದಾರೆ. ಆರನೇ ದಿವಸ ಜನವರಿ 15ರಂದು ಬುಧವಾರ ಅಸ್ತಮಿಸಿದ ಗುರುವಾರ ರಾತ್ರಿ ಕುಂಬೋಲ್ ಮನೆತನದ ಹೆಸರಾಂತ ಸೈಯದ್ ಮುಕ್ತಾರ್ ತಂಗಳ್ ಕುಂಬೋಲ್ರವರು ನಮ್ಮ ಈಶ್ವರಮಂಗಲ ಜಮಾಯತಿನೊಂದಿಗೆ ಅತ್ಯಂತ ನಿಕಟ ಸಂಪರ್ಕ ಮತ್ತು ಜಮಾಯತಿನೊಂದಿಗೆ ಸದಾ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ಕುಟುಂಬ ಕುಂಬೋಲ್ ತಂಗಳ್ ಕುಟುಂಬ. ಅವರು ಜನವರಿ 15ರಂದು ಆಗಮಿಸಿ ದುವಾಕ್ಕೆ ನೇತೃತ್ವ ನೀಡಲಿದ್ದಾರೆ, ದುವಾ ಆಶೀರ್ವಚನ ನಡೆಸಲಿದ್ದಾರೆ. ಅಂದಿನ ದಿವಸ ಕೇರಳದ ಪ್ರಖ್ಯಾತ ವಾಗ್ಮಿ ಡಾಕ್ಟರ್ ಹಾಫಿಲ್ ಜುನೈದ್ ಜವರಿ ಅಲ್ ಹಜರಿರವರು ಪ್ರಭಾಷಣವನ್ನು ನೀಡಲಿದ್ದಾರೆ. ಮತ್ತು ಸಮಾರೋಪ ಸಮಾರಂಭ ಜನವರಿ 16ನೇ ತಾರೀಕಿನಂದು ಗುರುವಾರ ಅಸ್ತಮಿಸಿ ಶುಕ್ರವಾರ ರಾತ್ರಿ ಸಮಾರೋಪ ಸಮಾರಂಭ ನಡೆಯಲಿದೆ ಉರುಸ್ ಕಾರ್ಯಕ್ರಮದ. ಅವತ್ತು ಈಶ್ವರಮಂಗಲ ಜಮಾಯತಿನ ಗೌರವಾಧ್ಯಕ್ಷರು, ಹಲವಾರು ವರ್ಷಗಳಿಂದ ಅಲ್ಲಿ ನೇತೃತ್ವವನ್ನು ನೀಡ್ತಾ ಬರುವಂತಹ ಅಸಯ್ಯದ್ ಜೈನುಲ್ ಆಬಿದೀನ್ ತಂಗಳಲ್ ಬುಹಾರಿ ಕುನ್ನಂಗೈ ದುಗಲಡ್ಕ ತಂಗಳೆಂಬ ಹೆಸರಿನಲ್ಲಿ ನಮ್ಮ ಇಲ್ಲೆಲ್ಲ ಚಿರಪರಿಚಿತರಾದಂತಹ ಅಸಯ್ಯದ್ ಜೈನುಲ್ ಆಬಿದೀನ್ ತಂಗಳಲ್ ಬುಹಾರಿರವರು ಅವತ್ತು ಸಮಾರೋಪ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಆಶೀರ್ವಚನವನ್ನು ನೀಡಲಿದ್ದಾರೆ. ಅವತ್ತು ಅಸಯ್ಯದ್ MQM Jalaluddin ತಂಗಳರವರು ಕೂಡ ನಮ್ಮ ಖತೀಬರು ಉಪಸ್ಥಿತರಿರಲಿದ್ದಾರೆ. ಪ್ರಭಾಷಣಗಾರರಾಗಿ ಶಫೀಕ್ ಬದ್ರಿ ಅಲ್ ಬಾಕವಿರವರು ಪ್ರಖ್ಯಾತ ಭಾಷಣಗಾರರು, ಅವರು ಕೂಡ ಆಗಮಿಸಿ ಪ್ರೌಢೋಜ್ವಲವಾದ ಭಾಷಣವನ್ನು ನೀಡಲಿದ್ದಾರೆ. ಅವತ್ತು ಅತಿಥಿಗಳಾಗಿ ನಮ್ಮ ಊರಿನ ಪರಿಸರದ ಬಹುತೇಕ ಎಲ್ಲರೂ ಆಗಮಿಸಲಿದ್ದಾರೆ. ಊರಿನ ಜಮಾಯತ್ ಅಧ್ಯಕ್ಷರಾದಂತಹ ಅಬ್ದುಲ್ ಖಾದರ್ ಹಾಜಿ, ಅದೇ ರೀತಿ ಉರುಸ್ ಕಮಿಟಿಯ ಗೌರವಾಧ್ಯಕ್ಷರಾದಂತಹ ಅಬ್ದುಲ್ ರೆಹಮಾನ್ ಹಾಜಿ ಮೇನಾಳ, ಅದೇ ರೀತಿ ಉರುಸ್ ಕಮಿಟಿಯ ಪದಾಧಿಕಾರಿಗಳು ಅಧ್ಯಕ್ಷರಾದ ಅಬ್ದುಲ್ಲಾ ಕುಂಜಿ KZ, ಕಾರ್ಯದರ್ಶಿ ಮುಸ್ತಫಾ ಮಿನಿ, ಜಮಾಯತಿನ ಕಾರ್ಯದರ್ಶಿಯವರಾದಂತಹ EH Abdul Khader ಅವರು, ಕೋಶಾಧಿಕಾರಿಯಾದಂತಹ EA Mohammed ಕುಂಜಿರವರು, ಅದೇ ರೀತಿ ಉಪಾಧ್ಯಕ್ಷರುಗಳು, ಜೊತೆ ಕಾರ್ಯದರ್ಶಿಗಳು, ಅದೇ ರೀತಿ ಉರುಸ್ ಕಮಿಟಿ ಖಜಾಂಜಿ ಶಾಫಿ SM ಮೊದಲಾದೆಲ್ಲರೂ ಉರುಸ್ ಕಮಿಟಿಯವರು, ಊರಿನ ಯುವಕರು, ಹಳೆ ವಿದ್ಯಾರ್ಥಿ ಸಂಘದವರು ಮತ್ತು PTA ಸಮಿತಿಯವರು, ಅಧ್ಯಾಪಕ ವೃಂದದವರು, ಅಲ್ಲಿ ಮದ್ರಸಾ ಕೂಡ ನಡೀತಾ ಇದೆ, ಮಕ್ಕಳಿಗೆ ಧಾರ್ಮಿಕ ಪಠಣ ಕೂಡ ನಡೀತಾ ಇದೆ, ಅದರ ಅಧ್ಯಾಪಕ ವೃಂದದವರು, ಎಲ್ಲ ಊರಿನ ಜಮಾತಿನ ವ್ಯಾಪ್ತಿಯ ಎಲ್ಲ ಸಂಸ್ಥೆಯವರು, ಅದೇ ರೀತಿ ಎಲ್ಲರೂ ಕೈ ಜೋಡಿಸಲಿದ್ದಾರೆ. ನಮ್ಮ ನೆರೆಕರೆಯ ಜಮಾತಿನವರು, ಊರವರು ಎಲ್ಲರೂ ಈ ಒಂದು ಉರುಸ್ ಕಾರ್ಯಕ್ರಮಕ್ಕೆ ಹಿಂದಿನಿಂದಲೂ ಸಹಕಾರ ಮತ್ತು ಸಪೋರ್ಟನ್ನು ನೀಡುವಂಥದ್ದು. ಉರುಸ್ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಸಮಾರೋಪ ಸಮಾರಂಭದ ಭಾಗವಾಗಿ ಅನ್ನದಾನ ಕೂಡ ನಡೆಯಲಿದೆ. ಸಾವಿರಾರು ಜನ ಈ ಅನ್ನದಾನದಲ್ಲಿ ಪಾಲ್ಗೊಂಡು ಅಲ್ಲಿನ ಸೀರಣಿ ಮುಖಾಂತರ, ಸೀರಣಿ ರೂಪದಲ್ಲಿ ಅದನ್ನೊಂದು ಪ್ರಸಾದ ರೂಪದಲ್ಲಿ ಪಡೆದುಕೊಂಡು ಬಹಳಷ್ಟು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಅದೊಂದು ಫಲಕಾರಿಯಾದಂತಹ ಒಂದು ಮದ್ದಿನ ಥರ ಅದನ್ನು ಉಪಯೋಗಿಸಿಕೊಂಡು ಬಂದಿರುತ್ತಾರೆ. ಈಶ್ವರಮಂಗಲದಲ್ಲಿ ಜಾತಿ ಮತ ಭೇದವಿಲ್ಲದೆ ತುಂಬ ವರ್ಷಗಳಿಂದ ಈ ಒಂದು ಉರುಸ್ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಸುತ್ತಮುತ್ತಲಿನ ಹಲವಾರು ಕೃಷಿಕರು, ಅದೇ ರೀತಿ ಜಾನುವಾರುಗಳಿಗೆ ಏನಾದರೂ ತೊಂದರೆಗಳಾದರೆ ಕೃಷಿ ಮಾಡುವಾಗ, ಅದೇ ರೀತಿ ಎಲ್ಲ ಏನಾದರೂ ಇದು ತೊಂದರೆಗಳಾದರೆ ನಮ್ಮ ಈ ಒಂದು ದರ್ಗಾಗೆ ನೇರ್ಚೆ ಹರಕೆಯನ್ನು ನೀಡುವಂಥದ್ದು ಮತ್ತು ಅದರಲ್ಲಿ ಅವರು ಫಲ ಕಾಣುವಂಥದ್ದೆಲ್ಲ ನಡೆದುಕೊಂಡು ಬರುವಂಥ ಒಂದು ರೂಢಿ. ಹಲವಾರು ಜನ, ಹಲವಾರು ಸರ್ಕಾರದ ಕೂಡ ಹಲವಾರು ಮಂತ್ರಿಗಳು, ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಸಂಸದರು ಎಲ್ಲ ನಮ್ಮ ಈ ಒಂದು ದರ್ಗಾ ವಠಾರಕ್ಕೆ ಆಗಮಿಸಿ ನಮ್ಮ ಒಂದು ಸೌಹಾರ್ದ ಸಮ್ಮೇಳನ ಇರ್ಬೋದು, ಉರುಸ್ ಕಾರ್ಯಕ್ರಮ ಇರ್ಬೋದು, ಅಥವಾ ಎಲ್ಲ ರೀತಿಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ ಹಿಂದಿನಿಂದಲೂ ಭಾಗವಹಿಸಿಕೊಂಡು ಬರುವಂಥದ್ದು ರೂಢಿ. ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಒಂದು ಉರುಸ್ ಕಾರ್ಯಕ್ರಮ ನಡೆಯಲಿದೆ. ಎಲ್ಲರೂ ಪುತ್ತೂರು ತಾಲೂಕಿನ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲರನ್ನು ನಾವು ಆಹ್ವಾನಿಸ್ತಿದ್ದು, ಎಲ್ಲರೂ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಪೂರ್ಣವಾಗಿ ವಿಜಯಗೊಳಿಸಿಕೊಡಬೇಕಾಗಿ ಉರುಸ್ ಸಮಿತಿಯ ಪರವಾಗಿಯೂ ಜಮಾಯತ್ ಸಮಿತಿಯ ಪರವಾಗಿಯೂ ನಿಮಗೆಲ್ಲರಲ್ಲೂ ಕೇಳಿಕೊಳ್ತಾ ಇದ್ದೇನೆ.